ಹಾಯ್ ಹಲೋ, ನಮಸ್ಕಾರ. ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ MJ Education ಕನ್ನಡಕ್ಕೆ ಸ್ವಾಗತ. 9ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ-1 ಭೂಗೋಳಶಾಸ್ತ್ರ 11 ಅಧ್ಯಾಯ-11 ಕರ್ನಾಟಕದಲ್ಲಿ ಪ್ರಾಕೃತಿಕ ವೈವಿಧ್ಯತೆ ನೋಡೋಣ. ಅಭ್ಯಾಸದ ಪ್ರಶ್ನೋತ್ತರ ನೋಡ್ತಾ ಇದ್ದೀವಿ. ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ಬೇಸಿಗೆ ಕಾಲ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಇರುತ್ತದೆ. ಅತಿ ಹೆಚ್ಚು ಮಳೆ ಬೀಳುವ ಋತುಮಾನ ಮಳೆಗಾಲ ಅಥವಾ ನೈಋತ್ಯ ಮಾನ್ಸೂನ್ ಮಾರುತ ಕಾಲ ಆಗಿದೆ. ಉತ್ತರ ಕರ್ನಾಟಕದಲ್ಲಿ ಕಪ್ಪು ಮಣ್ಣು ಹೆಚ್ಚಾಗಿ ಕಂಡುಬರುತ್ತದೆ. ಸದಾಹರಿಸಿನಿಂದ ಕೂಡಿರುವ ಅರಣ್ಯಗಳನ್ನು 250 ಸೆಂಟಿಮೀಟರ್ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಿದೆ. ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದುವುದು ಉತ್ತರ ಕನ್ನಡ ಜಿಲ್ಲೆ. ಈ ಕೆಳಗಿನ ಪ್ರಶ್ನೆಗಳು ಗುಂಪುಗಳಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿ. ಕರ್ನಾಟಕದ 4 ಋತುಮಾನಗಳು ಯಾವುವು? ಕರ್ನಾಟಕದ ವಾರ್ಷಿಕ ಋತುಮಾನಗಳು 4 ವಿಭಾಗಗಳಲ್ಲಿ ವಿಂಗಡಿಸಲಾಗಿದೆ. ಬೇಸಿಗೆ ಕಾಲ ಮಾರ್ಚ್ ಮೇ, ಮಳೆಗಾಲ ಜೂನ್ ಸೆಪ್ಟೆಂಬರ್, ಮಾನ್ಸೂನ್ ಮಾರುತ ನಿರ್ಗಮನ ಕಾಲ ಅಕ್ಟೋಬರ್ ನವೆಂಬರ್, ಚಳಿಗಾಲ ಡಿಸೆಂಬರ್ ಫೆಬ್ರವರಿ. ಕರ್ನಾಟಕದ ಮಳೆಗಾಲವನ್ನು ಕುರಿತು ಬರೆಯಿರಿ. ಮಳೆಗಾಲವನ್ನು ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತಲೂ ಕರೆಯುತ್ತಾರೆ. ಅರಬ್ಬಿ ಸಮುದ್ರದ ಮೇಲಿಂದ ಬೀಸುವ ತೇವಾಂಶ ಭರಿತ ಮಾರುತಗಳನ್ನು ಮಲೆನಾಡು ಘಟ್ಟಗಳು ತಲೆದು ಅಧಿಕ ಮಳೆ ಸುರಿಸುತ್ತದೆ. ಪೂರ್ವದ ಕಡೆಗೆ ಹೋದಂತೆಲ್ಲ ಮಳೆಯ ಪ್ರಮಾಣ ಕಡಿಮೆಯಾಗುತ್ತದೆ. ಆಗುಂಬೆ ರಾಜ್ಯದ ಅಧಿಕ ಮಳೆ ಬೀಳುವ ಸ್ಥಳವಾಗಿದ್ದು ಇದನ್ನು ದಕ್ಷಿಣ ಚಿರಪುಂಜಿ ಎನ್ನುವರು. ಈ ಅವಧಿಯಲ್ಲಿ ರಾಜ್ಯಾದ್ಯಂತ ಉಷ್ಣಾಂಶ ಹೆಚ್ಚು, ಜೊತೆಗೆ ತೇವಾಂಶ ಹೆಚ್ಚು ಕಾಡುತ್ತದೆ. ಈ ಋತುಮಾನ ಕರ್ನಾಟಕದಲ್ಲಿ 80% ಮಳೆಯಾಗುತ್ತದೆ. ರಾಜ್ಯದ ಮುಂಗಾರು ಬೆಳೆಯನ್ನು ಬೇಸಾಯಕ್ಕೆ ಈ ಕಾಲಕ್ಕೆ ನೆರವಾಗುತ್ತದೆ. ಕರ್ನಾಟಕದಲ್ಲಿ ಮಣ್ಣಿನ ವಿಧಗಳು ತಿಳಿಸಿ. ಕರ್ನಾಟಕದಲ್ಲಿ ವಿವಿಧ ಪ್ರಕಾರ ಮಣ್ಣುಗಳಿವೆ. ಅವುಗಳು 4 ವಿಧಗಳು ವಿಂಗಡಿಸಲಾಗಿದೆ. ಅವುಗಳೆಂದರೆ ಕೆಂಪು ಮಣ್ಣು, ಕಪ್ಪು ಮಣ್ಣು, ಜಪಟಿಗೆ ಮಣ್ಣು, ಕರಾವಳಿ ಮೆಕ್ಕಮಣ್ಣು. ಕರ್ನಾಟಕದ ವಿವಿಧ ಸ್ವಾಭಾವಿಕ ಸಸ್ಯವರ್ಗಗಳನ್ನು ತಿಳಿಸಿ. ಮಳೆಯ ಪ್ರಮಾಣ ಮತ್ತು ಭೂ ಸ್ವರೂಪ ಹಾಗೂ ಮಣ್ಣಿನ ಲಕ್ಷಣಗಳನ್ನು ಕರ್ನಾಟಕದ ಸ್ವಾಭಾವಿಕ ಸಸ್ಯವನ್ನು ವಿಂಗಡಿಸಲಾಗಿದೆ. ಅವುಗಳೆಂದರೆ ನಿತ್ಯ ಹರಿದ್ವರ್ಣ ಕಾಡುಗಳು, ಎಲೆ ಉದುರಿಸುವ ಸಸ್ಯವರ್ಗ, ಮಿಶ್ರ ಬಗೆಯ ಕಾಡುಗಳು, ಕುರುಚಲು ಮತ್ತು ಹುಲ್ಲುಗಾವಲು. ಕರ್ನಾಟಕವನ್ನು ಶ್ರೀಗಂಧ ನಾಡು ಎಂದು ಏಕೆ ಕರೆಯುತ್ತಾರೆ? ಕರ್ನಾಟಕದ ಕಾಡುಗಳಲ್ಲಿ ವಿಶೇಷವಾಗಿ ಶ್ರೀಗಂಧ ಮರಗಳು ಹೆಚ್ಚಾಗಿ ಬೆಳೆಯುತ್ತಿದ್ದವು. ಇದರಿಂದ ಸುಗಂಧ ದ್ರವ್ಯ, ಕುಸರಿ ಕೆಲಸ, ಕುಶಲ ವಸ್ತುಗಳು, ಸಾಬೂನು, ಔಷಧಿಗಳು ತಯಾರಿಸಲಾಗುವುದು. ಇವು ವಿಶ್ವವಿಖ್ಯಾತಿಯ ದೇಶೀಯ ಅಪಾರವಾದ ಬೇಡಿಕೆ ಪೂರೈಸುವುದಲ್ಲದೆ ವಿದೇಶಿಯ ರಫ್ತು ಮಾಡಲಾಗುತ್ತಿತ್ತು. ಆದ್ದರಿಂದ ಕರ್ನಾಟಕ ಶ್ರೀಗಂಧ ನಾಡು ಎಂದು ಪ್ರಸಿದ್ಧಿ ಪಡೆದಿದೆ. ನಮ್ಮ ಅರಣ್ಯಗಳಲ್ಲಿ ಪ್ರಮುಖ ವನ್ಯ ಪ್ರಾಣಿಗಳು ಹೆಸರಿಸಿ. ನಮ್ಮ ಕರ್ನಾಟಕದ ಅರಣ್ಯಗಳಲ್ಲಿ ಹುಲಿ, ಆನೆ, ಚಿರತೆ, ಕಾಡು ಹಂದಿ, ಕಾಡೆಮ್ಮೆ, ಕಡವೆ, ಜಿಂಕೆ, ಕರಡಿ, ಮುಳ್ಳು ಹಂದಿ ಮೊದಲಾದ ಪ್ರಾಣಿಗಳಿವೆ. ಜೊತೆಗೆ ವಿವಿಧ ಪ್ರಭೇದಗಳ ಹಾವು ಮತ್ತು ವರ್ಣಗಳು, ಪಕ್ಷಿಗಳು ಸಹ ಕಂಡುಬರುತ್ತದೆ. ಹೊಂದಿಸಿ ಬರೆಯಿರಿ. ಆದಿಚುಂಚನಗಿರಿ ನವಿಲುಧಾಮ, ಮಂದಗಡೆ ಪಕ್ಷಿಧಾಮ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ, ಶ್ರೀಗಂಧ ಮರ, ಎಲೆ ಉದುರಿಸುವ ಕಾಡು. ಸ್ನೇಹಿತರೆ, ಇವತ್ತು ಈ ಅಧ್ಯಾಯದ ಪ್ರಶ್ನೋತ್ತರ ನೋಡಿದ್ದೀವಿ. ಈ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲ್ ಹೊಸದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.